ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಂ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕದ ಸುದ್ದಿ ಬುಲೆಟಿನ್ಗೆ ಸ್ವಾಗತ. ನಾನು ಮೊಹಮ್ಮದ್ ಇಸ್ಮಾಯಿಲ್ ತೀರ್ಥಹಳ್ಳಿ. ಮೇ ತಿಂಗಳ ಕಾರ್ಯಚಟುವಟಿಕೆಗಳ ಮುಖ್ಯಾಂಶಗಳು. ಬೆಂಗಳೂರಿನ ಶಫಿ ಮಸೀದಿಯಲ್ಲಿ 2 ದಿನಗಳ ಸಂಘಟನಾ ಮತ್ತು ತರಬೇತಿ ಸಭೆ. ನಾಯಕತ್ವ, ಶಿಸ್ತು ಮತ್ತು ಸಹೋದರತ್ವದ ಮೇಲೆ ಸಂಪೂರ್ಣ ಒತ್ತು ನೀಡಲಾಯಿತು. ಬೆಂಗಳೂರು ಮೇ 30 ಮತ್ತು ಜೂನ್ 1ರವರೆಗೆ ನಡೆಯಿತು. ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನಾ ಸಭೆಗಳು, ಸಮುದಾಯದ ಒಗ್ಗಟ್ಟಿನ ಉತ್ಸಾಹಭರಿತ ಪ್ರದರ್ಶನ. ಬೆಂಗಳೂರು ರಾಜ್ಯ ಕಚೇರಿಯಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ಸಲಹಾ ಸಮಿತಿಯ ವಾರ್ಷಿಕ ಸಭೆ ಯಶಸ್ವಿ. ಸಿಂಧನೂರು ಮತ್ತು ಚಿಕ್ಕಜಂಬೂರಿನಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನ, ಧಾರ್ಮಿಕ ಸೌಹಾರ್ದತೆ ಮತ್ತು ನೈತಿಕ ಜಾಗೃತಿಯ ವಿಶಿಷ್ಟ ಉದಾಹರಣೆ. ಶಿವಮೊಗ್ಗದ ವಾದಿಯ ಹುದಾ ಹಲೀಮಾ ಮಸೀದಿಯಲ್ಲಿ ಮಸೀದಿ ದರ್ಶನ ಕಾರ್ಯಕ್ರಮ, ಧಾರ್ಮಿಕ ಸೌಹಾರ್ದತೆಯ ಸುಂದರ ನೋಟ. ಈಗ ಸುದ್ದಿ ವಿವರಣೆ. ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ಆಯೋಜಿಸಿದ್ದ ಬೆಂಗಳೂರಿನ ಶಫಿಬಾಗ್ನ ಮಸೀದಿಯಲ್ಲಿ 2 ದಿನಗಳ ಪ್ರಮುಖ ಸಂಘಟನಾ ಮತ್ತು ತರಬೇತಿ ಸಭೆ ನಡೆಯಿತು. ಇದರಲ್ಲಿ ರಾಜ್ಯಾದ್ಯಂತ ಸ್ಥಳೀಯ, ಜಿಲ್ಲಾ ಮತ್ತು ವಲಯ ನಾಯಕರು ಮತ್ತು ಕಾರ್ಯದರ್ಶಿಗಳು ಭಾಗವಹಿಸಿದ್ದರು. ಮೌಲಾನಾ ಉಬೈದುಲ್ಲಾ ಉಮರಿ ಮದನಿ ಅವರ ಕುರಾನ್ ಪ್ರವಚನದೊಂದಿಗೆ ಸಭೆ ಪ್ರಾರಂಭವಾಯಿತು. ಇದರ ನಂತರ ರಾಜ್ಯಾಧ್ಯಕ್ಷರು ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾವಿ ಸಂಘಟನೆಯ ಕೆಲಸದಲ್ಲಿ ಮೂಲಭೂತ ಮತ್ತು ಅಗತ್ಯ ಕೆಲಸದ ಮಹತ್ವದ ಕುರಿತು ಭಾಷಣ ಮಾಡಿದರು. ಭಾಗವಹಿಸುವವರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಳುವಳಿಯ ಉಳಿವು ಮತ್ತು ಅಭಿವೃದ್ಧಿಗಾಗಿ ಎಲ್ಲ ಸಹವರ್ತಿಗಳು ಕೆಲಸಗಳನ್ನು ಪ್ರಜ್ಞಾಪೂರ್ವಕವಾಗಿ ಅಳವಡಿಸಿಕೊಳ್ಳಬೇಕು ಎಂದು, ಪೂರ್ಣ ಗಂಭೀರತೆ ಮತ್ತು ಸಂಘಟಿತ ರೀತಿಯಲ್ಲಿ ನಿರ್ವಹಿಸಬೇಕು ಎಂದು ಒತ್ತಿ ಹೇಳಿದರು. ನಂತರ ಜಮಾತ್ನ ಸಹಾಯಕ ಕಾರ್ಯದರ್ಶಿ ಜನಾಬ್ ಮೊಹಿಯುದ್ದೀನ್ ಶಾಕಿರ್ ಅವರು ರಾಷ್ಟ್ರದ ಮತ್ತು ಸಮುದಾಯದ ಪರಿಸ್ಥಿತಿಯನ್ನು ಉಲ್ಲೇಖಿಸುತ್ತಾ ಇಸ್ಲಾಮಿ ಆಂದೋಲನದ ಪಾತ್ರವನ್ನು ವಿವರಿಸಿದರು ಮತ್ತು ಪ್ರಸ್ತುತ ಸವಾಲುಗಳಲ್ಲಿ ಆಂದೋಲನ ನಾಯಕತ್ವದ ಜವಾಬ್ದಾರಿಗಳ ಬಗ್ಗೆ ಬೆಳಕು ಚೆಲ್ಲಿದರು. ಸಭೆಯ ಮೊದಲನೇ ದಿನ ಅಧಿವೇಶನದಲ್ಲಿ ವಿವಿಧ ಕಾರ್ಯದರ್ಶಿಗಳು ಮತ್ತು ಸ್ಥಳೀಯ ನಾಯಕರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವ್ಯವಹಾರಗಳು, ಸಾರ್ವಜನಿಕ ಸಂಪರ್ಕಗಳು, ಜಮಾತ್ನ ಗುಣಲಕ್ಷಣಗಳು, ಸಾಮೂಹಿಕತೆ, ಶಿಸ್ತು, ಸಹೋದರತ್ವ, ಪ್ರೀತಿ, ಹೊಣೆಗಾರಿಕೆಯಂತಹ ಪ್ರಮುಖ ವಿಷಯಗಳನ್ನು ಚರ್ಚಿಸಿದರು. ಹುಬ್ಬಳ್ಳಿ, ಗುಲ್ಬರ್ಗ, ಜಯನಗರ ಮತ್ತು ತುಮಕೂರಿನ ಪ್ರತಿನಿಧಿಸುವ ಸ್ಥಾನೀಯ ನಾಯಕರು ಚರ್ಚೆಯಲ್ಲಿ ಭಾಗವಹಿಸಿದ್ದರು. ಎರಡನೇ ದಿನದ ಅಧಿವೇಶನದಲ್ಲಿ ಜಮಾತ್ನ ರಾಷ್ಟ್ರೀಯ ಉಪಾಧ್ಯಕ್ಷರು ಮೌಲಾನಾ ವಲಿಯುಲ್ಲಾ ಸಯೀದಿ ಫಲಾಹಿ ನಾಯಕತ್ವದ ಗುಣಗಳು ಮತ್ತು ಆದರ್ಶ, ಸ್ಥಳೀಯ ಜಮಾತ್ನ ರಚನೆಯ ಕುರಿತು ಮಾತನಾಡಿದರು. ಚರ್ಚೆಯಲ್ಲಿ ಇತರ ಪ್ರಮುಖ ವಿಷಯಗಳನ್ನು ಚರ್ಚಿಸಲಾಯಿತು. ಶಿಕ್ಷಣ ಮತ್ತು ತರಬೇತಿ, ಮಾಧ್ಯಮ ಮತ್ತು ಸಂಶೋಧನೆ ಮತ್ತು ಮದರಸಗಳ ಪದವೀಧರಿಗೆ ತರಬೇತಿ ಕೇಂದ್ರಗಳು. ಮಹಿಳಾ ಕಾರ್ಯದರ್ಶಿಗಳು ತಮ್ಮ ಉಪಸ್ಥಿತಿಯಲ್ಲಿ ಪ್ರಮುಖ ಅಂಶಗಳನ್ನು ವಿವರಿಸಿದರು. ಸಮಾರೋಪ ಅಧಿವೇಶನದಲ್ಲಿ ಮೌಲಾನಾ ಅಬ್ದುಲ್ಲಾ ಉಮ್ರಿ ಹದೀಸ್ ಕುರಿತು ಉಪನ್ಯಾಸ ನೀಡಿದರು. ನಂತರ ಮುಕ್ತ ಚರ್ಚೆ ನಡೆಯಿತು. ಎಲ್ಲ ನಾಯಕರು ಪರಸ್ಪರ ಚರ್ಚೆ ನಡೆಸಿದರು. ಅಂತಿಮವಾಗಿ ರಾಜ್ಯಾಧ್ಯಕ್ಷರು ಎಲ್ಲ ಭಾಗವಹಿಸುವವರಿಗೆ ಧನ್ಯವಾದ ಅರ್ಪಿಸಿದರು. ಹೆಚ್ಚು ಸಂಘಟಿತ ಮತ್ತು ಪರಿಣಾಮಕಾರಿ ಸಂಘಟನಾ ಕಾರ್ಯಕ್ಷಮತೆಗಾಗಿ ಮೌಲಾನಾ ವಲಿಯುಲ್ಲಾ ಫಲಾಹಿ ಪ್ರೇರಣಾತ್ಮಕ ಭಾಷಣದೊಂದಿಗೆ ಸಭೆಯನ್ನು ಮುಕ್ತಾಯಗೊಳಿಸಿದರು. ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ರಾಜ್ಯದ ಪ್ರತಿಭಟನಾ ಸಭೆಗಳು, ಸಮುದಾಯದ ಒಗ್ಗಟ್ಟಿನ ಉತ್ಸಾಹಭರಿತ ಪ್ರದರ್ಶನ. ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿಯ ಮನವಿ ಮೇರೆಗೆ ಕರ್ನಾಟಕದ ವಿವಿಧ ನಗರಗಳಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ 2025ರ ವಿರುದ್ಧ ಮುಸ್ಲಿಂ ಸಮುದಾಯ ಶಾಂತಿಯುತ ಮತ್ತು ಪರಿಣಾಮಕಾರಿ ಪ್ರತಿಭಟನಾ ಸಭೆಗಳನ್ನು ಆಯೋಜಿಸಿತ್ತು. ಇದರಲ್ಲಿ ಜಮಾತೆ ಇಸ್ಲಾಮಿನ ಹೊಣೆಗಾರರು ಮತ್ತು ಸದಸ್ಯರು ಪೂರ್ಣ ಪ್ರಮಾಣದಲ್ಲಿ ಭಾಗವಹಿಸಿದ್ದರು. ಮೈಸೂರಿನಲ್ಲಿ ನಡೆದ ಸಭೆಯನ್ನುದ್ದೇಶಿಸಿ ಮಾತನಾಡಿದ ರಾಜ್ಯ ಕಾರ್ಯದರ್ಶಿ ಜನಾಬ್ ಅಕ್ಬರ್ ಅಲಿ ಉಡುಪಿ, ವಕ್ಫ್ ಒಂದು ಧಾರ್ಮಿಕ ಮತ್ತು ಸಾಮೂಹಿಕ ಸ್ವತ್ತು. ಅದರಲ್ಲಿ ಸರ್ಕಾರದ ಹಸ್ತಕ್ಷೇಪ ಸ್ವೀಕಾರಾರ್ಹವಲ್ಲ, ಸಂವಿಧಾನ ಬಾಹಿರವೂ ಆಗಿದೆ. ಬಿಜಾಪುರದಲ್ಲಿ ಜನಾಬ್ ಮೊಹಮ್ಮದ್ ಯೂಸುಫ್ ಕನ್ನಿ ಸ್ಪಷ್ಟಪಡಿಸಿದರು, ವಕ್ಫ್ ಆಸ್ತಿಯನ್ನು ಆಕ್ರಮಿಸಿಕೊಳ್ಳುವುದು ವಾಸ್ತವವಾಗಿ ರಾಷ್ಟ್ರದ ಗುರುತು, ಸಾರ್ವಭೌಮತ ಮತ್ತು ಧಾರ್ಮಿಕ ಗುರುತಿನ ಮೇಲೆ ನೇರ ದಾಳಿಯಾಗಿದೆ. ಶಿವಮೊಗ್ಗದಲ್ಲಿ ಮೌಲಾನಾ ಅಬ್ದುಲ್ ಗಫಾರ್ ಹಾಮಿದ್ ಉಮ್ರಿ ಅವರು ಹೇಳಿದರು, ಈ ಚಳುವಳಿ ಕೇವಲ ಆಸ್ತಿಯ ರಕ್ಷಣೆಗಾಗಿ ಅಲ್ಲ, ರಾಷ್ಟ್ರದ ಘನತೆ ಮತ್ತು ಸಾಂಸ್ಥಿಕ ಸ್ವಾಯತ್ತತೆಗಾಗಿ ಸಂಘಟಿತ ಹೋರಾಟವಾಗಿದೆ. ಮಹಿಳಾ ರಂಗದಲ್ಲೂ ಸಾಕಷ್ಟು ಚಟುವಟಿಕೆಗಳು ಕಂಡುಬಂದವು. ದಾವಣಗೆರೆ, ಶಿವಮೊಗ್ಗ, ತುಮಕೂರು, ಬೆಂಗಳೂರಿನ ಬಿಪ್ ಸಭಾಂಗಣದಲ್ಲಿ ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿಯ ಅಡಿಯಲ್ಲಿ ಮಹಿಳೆಯರು ಆಯೋಜಿಸಿದ ಪ್ರತಿಭಟನಾ ಕಾರ್ಯಕ್ರಮಗಳನ್ನು ಉದ್ದೇಶಿಸಿ ರಾಜ್ಯ ಕಾರ್ಯದರ್ಶಿ ತಶ್ಕಿಲಾ ಖಾನಂರವರು ಮಾತನಾಡಿದರು. ಈ ಎಲ್ಲ ಸಭೆಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಸ್ಥಳೀಯ ಮಹಿಳೆಯರು ಭಾಗವಹಿಸಿದ್ದರು. All India Muslim Personal Law Board ವಕ್ತಾರ ಖಾಸಿಂ ಇಲಿಯಾಸ್ ರಸೂಲ್ ಮತ್ತು ದಕ್ಷಿಣ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿಯೊಂದಿಗೆ ಸಂಬಂಧಿಸಿದ ಮಹಿಳಾ ಮುಖಂಡರು ಸಹ ಕಾರ್ಯಕ್ರಮಗಳಲ್ಲಿ ನಿರರ್ಗಳ ಭಾಷಣಗಳನ್ನು ಮಾಡಿದರು. ಜಮಾತ್ಗೆ ಸಂಬಂಧಿಸಿದ ಮಹಿಳೆಯರು ಎಲ್ಲ ಕಾರ್ಯಕ್ರಮಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ರಾಜ್ಯಾದ್ಯಂತ ಈ ಪ್ರತಿಭಟನಾ ಸಭೆಗಳಲ್ಲಿ ಸಾರ್ವಜನಿಕರು, ಜಮಾತ್ನ ನಾಯಕರು ಮತ್ತು ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಈ ಎಲ್ಲ ಸಭೆಗಳಲ್ಲಿ ಈ ಮಹತ್ವದ ಸಮಯದಲ್ಲಿ ಒಗ್ಗೂಡಿ ತಮ್ಮ ಧ್ವನಿಯನ್ನು ಎತ್ತುವಂತೆ ರಾಷ್ಟ್ರಕ್ಕೆ ಪರಿಣಾಮಕಾರಿ ಮನವಿ ಮಾಡಲಾಯಿತು. ರಾಜ್ಯಾಧ್ಯಕ್ಷರ ಗುಲ್ಬರ್ಗಾ ಭೇಟಿ, ಮೆಟ್ರೋ ಶೈಲಿಯಲ್ಲಿ ಕೆಲಸದ ವಿಸ್ತರಣೆಗೆ ಒತ್ತು. ರಾಜ್ಯಾಧ್ಯಕ್ಷರು ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾಮಿ ಗುಲ್ಬರ್ಗಾ ನಗರಕ್ಕೆ ಭೇಟಿ ನೀಡಿದರು. ಈ ಭೇಟಿಯು ಜಮಾತ್ ಸದಸ್ಯರ ಸಭೆಯೊಂದಿಗೆ ಪ್ರಾರಂಭವಾಯಿತು. ಈ ಸಭೆಯಲ್ಲಿ ನಗರಾಧ್ಯಕ್ಷರಾದ ಜಾಕೀರ್ ಹುಸೇನ್ ಉಪಸ್ಥಿತರಿದ್ದರು. ಗುಲ್ಬರ್ಗಾ ಪುನರ್ರಚನೆ ನಂತರ ರಾಜ್ಯಾಧ್ಯಕ್ಷರು ಸ್ಥಳೀಯ ಹೊಣೆಗಾರರೊಂದಿಗೆ ಸಭೆ ನಡೆಸಿ ದಾವಾ, ಸಂಘಟನಾ ಮತ್ತು ಸಾಮಾಜಿಕ ಕಾರ್ಯಗಳನ್ನು ಮೆಟ್ರೋ ಶೈಲಿಯಲ್ಲಿ ಸಂಘಟಿತ ರೀತಿಯಲ್ಲಿ ಮುಂದುವರಿಸುವ ಅಗತ್ಯವನ್ನು ಒತ್ತಿ ಹೇಳಿದರು. ಉತ್ತರ ಕರ್ನಾಟಕದಲ್ಲಿ ಹೊಸ ಸದಸ್ಯರಿಗೆ ಒಂದು ದಿನದ ತರಬೇತಿ ಕಾರ್ಯಕ್ರಮ ರಾಜ್ಯಾಧ್ಯಕ್ಷರ ಮೇಲ್ವಿಚಾರಣೆಯಲ್ಲಿ ನಡೆಸಲಾಯಿತು. ದಾವಾ, ತರಬೇತಿ ಮತ್ತು ಸಮಾಜ ಸೇವೆ ಸಲ್ಲಿಸುವುದು ಜಮಾತ್ನ ಮೂಲ ಕೆಲಸ. ಇದನ್ನು ಸಂಘಟಿತ ರೀತಿಯಲ್ಲಿ ನಡೆಸುವ ಅವಶ್ಯಕತೆ ಇದೆ ಎಂದು ಈ ಸಂದರ್ಭದಲ್ಲಿ ನುಡಿದರು. ಅದೇ ದಿನ ರಾಜ್ಯಾಧ್ಯಕ್ಷರು ಗುಲ್ಬರ್ಗಾದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆಯ ವಿರುದ್ಧ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ ಮುಸ್ಲಿಂ ಸಮುದಾಯವು ಜಾಗರೂಕರಾಗಿ, ಸಂಘಟಿತರಾಗಿ ಮತ್ತು ದೃಢವಾಗಿ ಉಳಿಯುವಂತೆ ಕರೆ ನೀಡಿದರು. ಅದೇ ರೀತಿ ಮೈಸೂರಿನಲ್ಲಿ ಇಸ್ಲಾಮಿಕ್ ಸೆಂಟರ್ನ ಹೊಸ ಕಟ್ಟಡ ಶಿಲಾನ್ಯಾಸ ಸಮಾರಂಭದಲ್ಲಿ ರಾಜ್ಯಾಧ್ಯಕ್ಷರು ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾವಿ ಭಾಗವಹಿಸಿದ್ದರು ಮತ್ತು ಮಹಿಳಾ ತರಬೇತಿ ಕಾರ್ಯಕ್ರಮದ ಸಮಾರೋಪ ಭಾಷಣದಲ್ಲಿ ಅವರು ವಕ್ಫ್ ಕಾಯ್ದೆ, ಪ್ರವಾದಿ ಇಬ್ರಾಹಿಂ ಅಲೈಹಿಸ್ಸಲಾಂರವರ ಜೀವನ ಚರಿತ್ರೆ ಬಗ್ಗೆ ಬೆಳಕು ಚೆಲ್ಲಿದರು. ನಂತರ ಅವರು ಮಂಡ್ಯದಲ್ಲಿ ಜಮಾತ್ ಸದಸ್ಯರೊಂದಿಗೆ ಭೇಟಿಯಾದರು ಮತ್ತು ಈ ಸಭೆಯಲ್ಲಿ ಜಮಾತ್ನೊಂದಿಗಿನ ಸಂಬಂಧ, ವಕ್ಫ್ ಕಾಯ್ದೆ ಮತ್ತು ಪ್ರತಿಭಟನೆಗಳ ಅಗತ್ಯತೆ ಕುರಿತು ಎತ್ತಲಾದ ಪ್ರಶ್ನೆಗಳಿಗೆ ತಾರ್ಕಿಕ ಉತ್ತರಗಳನ್ನು ನೀಡಿದರು. ಬೆಂಗಳೂರು ರಾಜ್ಯ ಕಚೇರಿಯಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ಸಲಹಾ ಸಮಿತಿಯ ವಾರ್ಷಿಕ ಸಭೆ ಯಶಸ್ವಿ. ಬೆಂಗಳೂರು ಶಾಂತಿ ಸದನ್ನಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ವಾರ್ಷಿಕ ಸಲಹಾ ಸಮಿತಿ ಸಭೆ 3 ದಿನಗಳ ಕಾಲ ನಡೆಯಿತು. ರಾಜ್ಯದ ಎಲ್ಲ ಸಮಿತಿ ಸದಸ್ಯರು ಈ ಸಭೆಯಲ್ಲಿ ಭಾಗವಹಿಸಿದರು. ಸಭೆಯ ವೇಳೆ ಜಮಾತ್ನ ಎಲ್ಲ ವಿಭಾಗಗಳು ಮತ್ತು ಅಂಗಗಳ ಸಂಸ್ಥೆಗಳ ಅವಲೋಕನ ನಡೆಸಲಾಯಿತು ಮತ್ತು ಮುಂದಿನ ವರ್ಷದ ಯೋಜನೆಗಳ ಕುರಿತಾಗಿ ಚರ್ಚೆ ನಡೆಯಿತು. ಸಭೆಯಲ್ಲಿ ಪ್ರಸ್ತುತ ಸಮುದಾಯ, ರಾಷ್ಟ್ರೀಯ ಮತ್ತು ಜಾಗತಿಕ ಪರಿಸ್ಥಿತಿಗಳ ಬಗ್ಗೆ ಚರ್ಚೆ ನಡೆಸಲಾಯಿತು ಮತ್ತು ಈ ಸಂಬಂಧ ಅನೇಕ ಪ್ರಸ್ತಾವನೆಗಳನ್ನು ಅಂಗೀಕರಿಸಲಾಯಿತು. ಬೆಂಗಳೂರಿನಲ್ಲಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ನ ರಾಜ್ಯ ಕಚೇರಿ ಉದ್ಘಾಟನೆ. ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಕರ್ನಾಟಕದ ಮೊದಲ ರಾಜ್ಯ ಕಚೇರಿಯನ್ನು ಜಮಾತೆ ಇಸ್ಲಾಮಿ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾವಿ ಅವರಿಂದ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ರಾಜ್ಯಾಧ್ಯಕ್ಷರುಗಳಾದ ಮೊಹಮ್ಮದ್ ಇಕ್ಬಾಲ್ ಮುಲ್ಲಾ, ಮೊಹಮ್ಮದ್ ಅತರುಲ್ಲಾ ಶರೀಫ್ ಮತ್ತು ರಾಜ್ಯ ಸಲಹಾ ಸಮಿತಿ ಉಪಸ್ಥಿತರಿದ್ದರು.
ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ನಸೀಂ ಉದ್ಘಾಟನಾ ಭಾಷಣದಲ್ಲಿ ಹೇಳಿದರು, ಸಾಲಿಡಾರಿಟಿ ಒಂದು ಚಿಂತನೆಯ ಮತ್ತು ಕ್ರಿಯಾತ್ಮಕ ಚಳುವಳಿಯಾಗಿದೆ. ಇದು ಯುವಕರಲ್ಲಿ ನಾಯಕತ್ವ, ಸಾಮಾಜಿಕ ಜಾಗೃತಿ ಮತ್ತು ನೈತಿಕ ತರಬೇತಿಯ ಕೆಲಸ ಮಾಡುತ್ತಿದೆ. ಅವರು ವಿವರಿಸಿದರು, ಸಂಘಟನೆಯು 2008ರಲ್ಲಿ ಜಮಾತೆ ಇಸ್ಲಾಮಿ ಯೂತ್ ವಿಂಗ್ ಆಗಿ ಪ್ರಾರಂಭವಾಯಿತು ಮತ್ತು 2016ರಲ್ಲಿ ಒಂದು ಸ್ವತಂತ್ರ ಘಟಕವಾಗಿ ರೂಪುಗೊಂಡಿತು. ಇಂದು ಈ ಚಳುವಳಿ 27 ಜಿಲ್ಲೆಗಳಲ್ಲಿ ಸಕ್ರಿಯವಾಗಿದೆ ಮತ್ತು 7,000ಕ್ಕಿಂತ ಹೆಚ್ಚು ಯುವಕರು ಇದರೊಂದಿಗೆ ಸಂಬಂಧ ಹೊಂದಿದ್ದಾರೆ. 900ಕ್ಕಿಂತ ಹೆಚ್ಚು ಸಕ್ರಿಯ ಕಾರ್ಯಕರ್ತರು ಇದರಲ್ಲಿ ತೊಡಗಿಕೊಂಡಿದ್ದಾರೆ. ರಾಜ್ಯಾಧ್ಯಕ್ಷರು ಡಾಕ್ಟರ್ ಸಾದ್ ಬೆಳಗಾಮಿರವರು ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಇಸ್ಲಾಮಿ ಚಳುವಳಿಯ ಯುವಕರ ಮೇಲಿನ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ ಎಂದು ಹೇಳುತ್ತಾ, ಈ ಕಚೇರಿ ಒಂದು ಆದರ್ಶ ಮತ್ತು ತರಬೇತಿಯ ಕೇಂದ್ರವಾಗಲಿದೆ ಎಂದು ಅವರು ಹೇಳಿದರು. ಸಿಂಧನೂರಿನಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನ, ಧಾರ್ಮಿಕ ಸಾಮರಸ್ಯ ಮತ್ತು ನೈತಿಕ ಜಾಗೃತಿ ಮೆರೆದ ಉದಾಹರಣೆ. ಸಿಂಧನೂರು ಜಮಾತೆ ಇಸ್ಲಾಮಿ ಸಿಂಧನೂರು ಘಟಕದ ವತಿಯಿಂದ 3 ದಿನಗಳ ಕಾಲ ಸಾರ್ವಜನಿಕ ಕುರಾನ್ ಪ್ರವಚನ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ನಗರದ ವಿವಿಧ ಧರ್ಮದ ಜನರು ಉತ್ಸಾಹಭರಿತ ಭಾಗವಹಿಸಿದರು. ಜಮಾತ್ನ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಕುನ್ನಿರವರು ಕನ್ನಡದಲ್ಲಿ ಪ್ರವಚನ ನೀಡುತ್ತಾ ಆಧುನಿಕ ಸವಾಲುಗಳಿಗೆ ಪವಿತ್ರ ಕುರಾನಿನ ಸಂದೇಶವನ್ನು ವಿವರಿಸಿದರು. ನೈತಿಕ ಮೌಲ್ಯಗಳು, ಧರ್ಮ ಮತ್ತು ಮಾನವ ಸಂಬಂಧಗಳು ಹಾಗೂ ಜೀವನದ ಉದ್ದೇಶ ಎಂಬ ವಿಷಯಗಳ ಕುರಿತು ಆಳವಾದ ಚರ್ಚೆಗಳು ನಡೆಯಿತು. ಪ್ರತಿದಿನವೂ ಸಾವಿರಾರು ಜನರು ಪಾಲ್ಗೊಂಡರು. ಕೊನೆಯ ದಿನದಲ್ಲಿ 10,000ಕ್ಕೂ ಹೆಚ್ಚು ಜನರು ಭಾಗವಹಿಸಿದರು ಮತ್ತು ಉತ್ಸವದ ವಾತಾವರಣವಾಯಿತು. ಕೊನೆಯ ದಿನ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಕನ್ನೀರ್ ಅವರು ಕೂಡ ಭಾಷಣ ಮಾಡಿದರು. ಪ್ರತಿಯೊಂದು ದಿನದ ಕೊನೆಯ ಭಾಷಣವನ್ನು ಸ್ಥಳೀಯ ಹಿಂದೂ ಸಮಾಜದ ಗಣ್ಯ ವ್ಯಕ್ತಿಗಳು ನೀಡಿದರೆ, ಸ್ವಾಗತ ಸಮಿತಿಯ ನಾಯಕತ್ವವನ್ನು ಒಂದು ಹಿಂದೂ ಸಮಾಜದ ಸೇವಕರು ವಹಿಸಿದ್ದರು. ಇದರಿಂದ ಧಾರ್ಮಿಕ ಸಾಮರಸ್ಯದ ಪ್ರಖರ ಉದಾಹರಣೆ ಕಂಡಿತು. ಈ ಕಾರ್ಯಕ್ರಮದ ಜೊತೆಗೆ ಕುರಾನ್ ಎಕ್ಸ್ಪೋ ಕೂಡ ಆಯೋಜಿಸಲಾಗಿತ್ತು. ಇದರಲ್ಲಿ ಸ್ಥಳೀಯ ಶಾಲಾ ಮಕ್ಕಳಿಗೆ ಕುರಾನ್ನ ನೈತಿಕ ಸಂದೇಶಗಳನ್ನು ಮಾದರಿಗಳು ಮತ್ತು ಪೋಸ್ಟರ್ಗಳ ಮೂಲಕ ಪ್ರಸ್ತುತಪಡಿಸಲು ಅವಕಾಶ ನೀಡಲಾಯಿತು. ಜಮಾತೆ ಇಸ್ಲಾಮಿ ಚಿಕ್ಕಜಂಬೂರು ಘಟಕದ ವತಿಯಿಂದ ಆಯೋಜಿಸಲಾದ ಕುರಾನ್ ಪ್ರವಚನ ಕಾರ್ಯಕ್ರಮ ಗ್ರಾಮೀಣ ಸಮಾಜದಲ್ಲಿ ಧಾರ್ಮಿಕ ಸಾಮರಸ್ಯ, ನೈತಿಕ ಜಾಗೃತಿ, ಆಧ್ಯಾತ್ಮಿಕ ಚಿಂತನೆಗೆ ಹೊಸ ದಾರಿ ತೆರೆಯಿತು. ಕಾರ್ಯಕ್ರಮ ಪ್ರಾರಂಭದ ಮುಂಚೆ ಭಾರಿ ಮಳೆಯ ಕಾರಣದಿಂದ ಕೆಸರು ಮಡಿದ ರಸ್ತೆಗಳು ಇದ್ದರೂ ಸಹ ಈ ಅಡಚಣೆಗಳು ಗ್ರಾಮಸ್ಥರ ಉತ್ಸಾಹವನ್ನು ತಗ್ಗಿಸಿಲ್ಲ. 600ಕ್ಕೂ ಹೆಚ್ಚು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅವರಲ್ಲಿ 40%ಕ್ಕಿಂತಲೂ ಹೆಚ್ಚು ದೇಶ ಬಾಂಧವರು ಉಪಸ್ಥಿತರಿದ್ದರು. ಇದು ಕುರಾನ್ ಸಂದೇಶವು ನೇರವಾಗಿ ಹೃದಯದೊಂದಿಗೆ ಮಾತನಾಡುತ್ತದೆ ಎಂಬ ಸತ್ಯಕ್ಕೆ ಸಾಕ್ಷಿಯಾಯಿತು. ಈ ಪ್ರವಚನ ಕುರಾನ್ ಬೆಳಕಿನಲ್ಲಿ ಯಶಸ್ವಿ ಜೀವನ ಎಂಬ ವಿಷಯದಲ್ಲಿ ನಡೆಸಲಾಯಿತು. ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಕುನ್ನಿರವರು ಸೂರ್ಯ ಅಲ್ ಮುಲ್ಕ್ನ ಆರಂಭಿಕ ಆಯತ್ಗಳ ಆಧಾರದ ಮೇಲೆ ಪ್ರವಚನ ನೀಡಿದರು. ವಿಶೇಷ ಅತಿಥಿಯಾಗಿ ಶ್ರೀಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಕಬಿನಿ ಕಾಂತಿಮಠ ರಟ್ಟೆಹಳ್ಳಿ ಭಾಗವಹಿಸಿ ತಮ್ಮ ಮಾತುಗಳಲ್ಲಿ ದಯೆ, ಸಾಮರಸ್ಯ ಮತ್ತು ಧರ್ಮಗಳ ನಡುವೆ ಇರುವ ಸಾದೃಶ್ಯಗಳ ಬಗ್ಗೆ ಬೆಳಕು ಚೆಲ್ಲಿದರು. ಅವರು ಹೇಳಿದರು, ಇಂದು ದ್ವೇಷದ ಧ್ವನಿಗಳು ಸಾಮಾನ್ಯವಾಗಿರುವ ಕಾಲದಲ್ಲಿ ಇಂತಹ ಕಾರ್ಯಕ್ರಮಗಳು ಕತ್ತಲಿನಲ್ಲಿ ದೀಪ ಹಂಚುವಂತಹವು. ಇಂತಹ ದೀಪಗಳು ಪ್ರತಿಯೊಂದು ಹಳ್ಳಿಗಳಲ್ಲೂ ಬೆಳಗಲಿ ಎಂಬುದು ನನ್ನ ಪ್ರಾರ್ಥನೆ ಎಂದು ನುಡಿದರು. ಈ ಕುರಾನ್ ಪ್ರವಚನವು ಕೇವಲ ಧಾರ್ಮಿಕ ಭಾಷಣವಲ್ಲ, ಅದು ಹೃದಯಗಳನ್ನು ಸಂಪರ್ಕಿಸುವ, ಮಾನವೀಯ ಮೌಲ್ಯಗಳನ್ನು ಉತ್ತೇಜಿಸುವಂಥ ಪರಿಣಾಮಕಾರಿ ಪ್ರಯತ್ನವಾಯಿತು. ಬೆಂಗಳೂರು ಮೆಟ್ರೋ ಸದಸ್ಯರ ತರಬೇತಿ ಕಾರ್ಯಕ್ರಮ ಮೂಲಭೂತ ಕೆಲಸಗಳ ಒತ್ತು. ಜಮಾತೆ ಇಸ್ಲಾಮಿ ಬೆಂಗಳೂರು ಮೆಟ್ರೋದ ಸದಸ್ಯರ ತರಬೇತಿ ಕಾರ್ಯಕ್ರಮ ರಾಜ್ಯಾಧ್ಯಕ್ಷರು ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾವಿಯವರ ನೇತೃತ್ವದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಸಂಘಟನೆಯ ವಿಷಯಗಳ ಚರ್ಚೆಯ ಬಳಿಕ ರಾಜ್ಯಾಧ್ಯಕ್ಷರು ಸದಸ್ಯರಿಗೆ ವೈಯಕ್ತಿಕ ತರಬೇತಿ, ದಾವತ್ ಚಟುವಟಿಕೆಗಳು ಮತ್ತು ಸೇವಾ ಕಾರ್ಯಗಳನ್ನು ಇತ್ತೀಚಿನ ಅವಧಿಯ ಪ್ರಮುಖ ಮತ್ತು ಕಡ್ಡಾಯ ಕೆಲಸಗಳಾಗಿ ಗುರುತಿಸಿ ಅದನ್ನು ತಮ್ಮ ಹೋರಾಟದ ಕೇಂದ್ರ ಬಿಂದುವಾಗಿ ಮಾಡಬೇಕೆಂದು ಪ್ರೋತ್ಸಾಹಿಸಿದರು. ಚಳುವಳಿಯ ಬಲ ಸದಸ್ಯರ ಚಿಂತನೆ, ನೈತಿಕ ಶುದ್ಧತೆ ಮತ್ತು ಸಾಮಾಜಿಕ ಸೇವೆಯಿಂದ ಹೆಚ್ಚುತ್ತದೆ ಎಂದು ಅವರು ತಿಳಿಸಿದರು.
ಜಮಾತೆ ಇಸ್ಲಾಮಿ ಬೆಂಗಳೂರು ಮೆಟ್ರೋ ಸದಸ್ಯರಿಗೆ ವಿಶೇಷ ಕಾರ್ಯಕ್ರಮ, ವಕ್ಫ್ ಕಾನೂನು 2025ರ ಕುರಿತು ಜಾಗೃತಿ. ಜಮಾತೆ ಇಸ್ಲಾಮಿ ಬೆಂಗಳೂರು ಮೆಟ್ರೋ ವತಿಯಿಂದ ಸದಸ್ಯರಿಗೆ ಒಂದು ವಿಶೇಷ ಕಾರ್ಯಕ್ರಮವನ್ನು ಬಿಫ್ಟ್ ಹಾಲ್ನಲ್ಲಿ ಆಯೋಜಿಸಲಾಯಿತು. ಇದರ ಉದ್ದೇಶವೇನೆಂದರೆ ವಕ್ಫ್ ತಿದ್ದುಪಡಿ ಕಾಯ್ದೆ 2025ರ ಕಾನೂನು ಮತ್ತು ಸಂವಿಧಾನದ ಮೂಲಭೂತ ಹಕ್ಕುಗಳ ಆಳವಾದ ಜ್ಞಾನ ನೀಡುವುದು. ಈ ಕಾರ್ಯಕ್ರಮಕ್ಕೆ ಪ್ರಸಿದ್ಧ ನ್ಯಾಯಶಾಸ್ತ್ರಜ್ಞ ಡಾಕ್ಟರ್ ನಿಜಾಮುದ್ದೀನ್ ಅಹಮದ್ ಸಿದ್ದಿಕಿ ಅವರನ್ನು ಸಂಪನ್ಮೂಲ ವ್ಯಕ್ತಿಯಾಗಿ ಆಹ್ವಾನಿಸಲಾಯಿತು. ಅವರು ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯ ಮತ್ತು ಜಿಂದಾಲ್ ವಿಶ್ವವಿದ್ಯಾಲಯ ಕಾನೂನು ಪ್ರಾಧ್ಯಾಪಕರಾಗಿದ್ದಾರೆ. ಅವರು ವಕ್ಫ್ನ ಸಾಂವಿಧಾನಿಕ ಮಾನ್ಯತೆ ಮತ್ತು ವಕ್ಫ್ ಕಾಯ್ದೆಯ ಇತಿಹಾಸ ಮತ್ತು ಇತ್ತೀಚೆಗಿನ ತಿದ್ದುಪಡಿಯ ಕಾಯ್ದೆಯ ಪರಿಣಾಮಗಳ ಬಗ್ಗೆ ವಿವರಣಾತ್ಮಕವಾಗಿ ಮಾತನಾಡಿದರು. ಕಾರ್ಯಕ್ರಮದ ಅಂತ್ಯದಲ್ಲಿ ರಾಜ್ಯಾಧ್ಯಕ್ಷರು ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾವಿ ಮಾತನಾಡುತ್ತಾ ಹೇಳಿದರು, ವಕ್ಫ್ ಮುಸ್ಲಿಮರ ಒಂದು ಪವಿತ್ರ ಅಮಾನತಾಗಿದೆ. ಇದರ ರಕ್ಷಣೆಗೆ ಬುದ್ಧಿವಂತಿಕೆ, ಜಾಣಮೆ ಮತ್ತು ಕಾನೂನಿನ ಅರಿವಿನೊಂದಿಗೆ ಐಕ್ಯ ಹೋರಾಟದ ಅಗತ್ಯವಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮವು ಸದಸ್ಯರಿಗೆ ಚಿಂತನೆ ಮತ್ತು ಶೈಕ್ಷಣಿಕ ಮಾರ್ಗದರ್ಶನ ನೀಡುವ ಉತ್ತಮ ವೇದಿಕೆಯಾಗಿತ್ತು. ಕರ್ನಾಟಕದ ಜಮಾತೆ ಇಸ್ಲಾಮಿನೊಂದಿಗೆ ಸಂಬಂಧ ಹೊಂದಿರುವ ಶಾಲೆಗಳ ಶಿಕ್ಷಕರಿಗಾಗಿ ತರಬೇತಿ ಕಾರ್ಯಕ್ರಮ ಝೆನಿತ್ ಅಕಾಡೆಮಿ ಶಫಿಬಾಗ್ನಲ್ಲಿ ಆಯೋಜನೆ. ಜಮಾತೆ ಇಸ್ಲಾಮಿ ಕರ್ನಾಟಕ ಅಡಿಯಲ್ಲಿ ನಡೆಯುತ್ತಿರುವ ಶಾಲೆಗಳ ಶಿಕ್ಷಕರಿಗಾಗಿ ಶಿಕ್ಷಣ ವಿಭಾಗ ಮತ್ತು ಮಾನವ ಸಂಪನ್ಮೂಲ ಇಲಾಖೆ ವತಿಯಿಂದ ಒಂದು ತರಬೇತಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದ ಉದ್ದೇಶ ಶಿಕ್ಷಣದ ಮಟ್ಟವನ್ನು ಹೆಚ್ಚಿಸುವುದು, ಬೋಧನಾ ನಿಪುಣತೆಯನ್ನು ಅಭಿವೃದ್ಧಿಪಡಿಸುವುದು, ಶಿಕ್ಷಣದ ಪ್ರಕ್ರಿಯೆಯನ್ನು ಹೆಚ್ಚು ಪರಿಣಾಮಕಾರಿ ಮಾಡುವುದು. ಈ ತರಬೇತಿ ಕಾರ್ಯಕ್ರಮದಲ್ಲಿ ಅನುಭವಿ ಶಿಕ್ಷಣ ತಜ್ಞರ ಮಾರ್ಗದರ್ಶನದಲ್ಲಿ ಶಿಕ್ಷಕರಿಗೆ ಆಧುನಿಕ ಬೋಧನಾ ವಿಧಾನಗಳು, ನೈತಿಕ ಶಿಕ್ಷಣ ಮತ್ತು ವ್ಯಕ್ತಿತ್ವ ನಿರ್ಮಾಣದಂತಹ ಪ್ರಮುಖ ವಿಷಯಗಳಲ್ಲಿ ಮಾರ್ಗದರ್ಶನ ನೀಡಲಾಯಿತು. ಇದು ಜಮಾತೆ ಇಸ್ಲಾಮಿನ ಶಿಕ್ಷಣ ನೀತಿಯ ಭಾಗವಾಗಿದ್ದು, ಶಾಲೆಗಳಿಗೆ ಜ್ಞಾನ, ತರಬೇತಿ ಮತ್ತು ನೈತಿಕತೆಗಳ ಸುಂದರ ಸಮನ್ವಯವಿರುವ ಶಿಕ್ಷಣ ವಾತಾವರಣವನ್ನು ಒದಗಿಸಲು ಉದ್ದೇಶಿಸಲಾಗಿದೆ. ಶಿವಮೊಗ್ಗದ ವಾದಿಯ ಹುದಾ ಹಲಿಮಾ ಮಸೀದಿಯಲ್ಲಿ ಮಸೀದಿ ದರ್ಶನ ಕಾರ್ಯಕ್ರಮ, ಧಾರ್ಮಿಕ ಸೌಹಾರ್ದತೆ ಸುಂದರ ನೋಟ. ಜಮಾತೆ ಇಸ್ಲಾಮಿ ಶಿವಮೊಗ್ಗ ಘಟಕದ ವತಿಯಿಂದ ವಾದಿಯ ಹುದಾ ಹಲಿಮಾ ಮಸೀದಿಯಲ್ಲಿ ಮಸೀದಿ ದರ್ಶನ ಕಾರ್ಯಕ್ರಮ ಆಯೋಜಿಸಲಾಯಿತು. ಇದರ ಉದ್ದೇಶ ದೇಶದ ಇತರ ಧರ್ಮದ ಸಹೋದರರೊಂದಿಗೆ ಸಂಪರ್ಕ ಬೆಳೆಸುವುದು, ಧಾರ್ಮಿಕ ಸೌಹಾರ್ದತೆ ಮತ್ತು ಭಾವೈಕ್ಯತೆಯನ್ನು ಉತ್ತೇಜಿಸುವುದಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಗರದ ಪ್ರಮುಖ ಹಿಂದೂ ನಾಯಕರು, ಮಹಿಳೆಯರು, ಮಕ್ಕಳು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡರು. ಪಾಲ್ಗೊಂಡವರು ಮಸೀದಿಯ ಆಧ್ಯಾತ್ಮಿಕ ವಾತಾವರಣ, ಪೂಜಾ ವಿಧಾನಗಳು ಮತ್ತು ಇಸ್ಲಾಂನ ನೈತಿಕ ಮತ್ತು ಆಧ್ಯಾತ್ಮಿಕ ಸಂದೇಶದಿಂದ ಪ್ರಭಾವಿತರಾದರು ಮತ್ತು ಈ ಪ್ರಯತ್ನವನ್ನು ಮೆಚ್ಚಿದರು. ಕರ್ನಾಟಕ ರಾಜ್ಯ ಕಾರ್ಯದರ್ಶಿ ಅಕ್ಬರ್ ಅಲಿ ಉಡುಪಿ ಅವರು ಭಾಷಣ ಮಾಡುವ ವೇಳೆ ಮಸೀದಿಯಲ್ಲಿ ಕೇವಲ ಒಬ್ಬ ದೇವರ ಆರಾಧನೆ ಮಾತ್ರ ನಡೆಯುತ್ತದೆ ಎಂಬುದನ್ನು ವಿವರಿಸಿದರು. ಜಮಾತೆ ಇಸ್ಲಾಮಿ ಶಿವಮೊಗ್ಗದ ಈ ಹೆಜ್ಜೆಯನ್ನು ಸ್ಥಳೀಯ ಸಾಮಾಜಿಕ ಸಂಸ್ಥೆಗಳು ಸಹಿಷ್ಣುತೆ ಮತ್ತು ಸೌಹಾರ್ದತೆಗೆ ಮಹತ್ವದ ಪ್ರಯತ್ನವಾಗಿದೆ ಎಂದು ತಿಳಿಸಿದರು. ಜುಲ್ಹಿಜ್ ಪವಿತ್ರ ತಿಂಗಳ ನಿಮಿತ್ತ ಜಮಾತೆ ಇಸ್ಲಾಮಿದ ಉಡುಪಿಯ ವತಿಯಿಂದ ಹೂಡೆ ಪ್ರದೇಶದ ಸಾಲಿಯಾತ್ ಹಾಲ್ನಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮದ ಉದ್ದೇಶ ಕಾರ್ಯಕರ್ತರಲ್ಲಿ ಬಲಿದಾನ ಮತ್ತು ತ್ಯಾಗದ ಭಾವನೆಯನ್ನು ಉತ್ತೇಜಿಸಲು ಆಗಿತ್ತು. ಈ ಕಾರ್ಯಕ್ರಮದಲ್ಲಿ ಜಮಾತೆ ಇಸ್ಲಾಮಿಂದ ಕೇಂದ್ರ ಕಾರ್ಯದರ್ಶಿ ಅತಿಕುರ್ ರೆಹಮಾನ್ ಅವರು ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಅಬ್ದುಲ್ ಅಜೀಜ್ ಅವರು ಬಲಿದಾನದ ತತ್ವ ಮತ್ತು ಮಹತ್ವದ ಕುರಿತು ಬೆಳಕು ಚೆಲ್ಲುತ್ತಾ, ಜುಲ್ ಹಿಜ್ ತಿಂಗಳು ನಮಗೆ ಸಮರ್ಪಣೆ, ತ್ಯಾಗ ಮತ್ತು ಹೋರಾಟದ ಸಂದೇಶವನ್ನು ನೀಡುತ್ತದೆ ಎಂದು ಹೇಳಿದರು. ನಿಹಾಲ್ ಕಿಡಿಯೂರು ಉಡುಪಿಯಲ್ಲಿ ಯೋಜಿತವಾದ ಇಸ್ಲಾಮಿಕ್ ಸೆಂಟರ್ ಹಾಗೂ ವಿದ್ಯಾರ್ಥಿ ಕೇಂದ್ರದ ನಿರ್ಮಾಣ, ಅಂದಾಜಿತ ವೆಚ್ಚಗಳ ಬಗ್ಗೆ ವಿವರಗಳನ್ನು ಸಭಿಕರ ಮುಂದೆ ಮಂಡಿಸಿದರು. ಅವರ ಪ್ರಭಾವಿ ಮಾತಿನ ನಂತರ ಕಾರ್ಯಕರ್ತರು ತ್ಯಾಗದ ಭಾವನೆಯೊಂದಿಗೆ ಆರ್ಥಿಕ ಸಹಾಯದ ಭರವಸೆ ನೀಡಿದರು. ವಿಶೇಷವಾಗಿ ಉಪಸ್ಥಿತರಿದ್ದ ಮಹಿಳೆಯರು ತಮ್ಮ ಆಭರಣಗಳನ್ನು ನೀಡಿ ದೇಣಿಗೆ ಸಲ್ಲಿಸುವ ಮೂಲಕ ತ್ಯಾಗದ ಪ್ರಾಯೋಗಿಕ ಉದಾಹರಣೆ ನೀಡಿದರು. ಕಾರ್ಯಕ್ರಮವನ್ನು ಸ್ಥಾನೀಯ ಅಧ್ಯಕ್ಷರು ನಿಸಾರ್ ಉಪ್ಪಿನಕೋಟೆ ಮತ್ತು ಜಿಲ್ಲಾ ಹೊಣೆಗಾರರು ಕುಲ್ಸುಮ್ ಅಬೂಬಕರ್ ಅವರ ಉದ್ಘಾಟನಾ ಭಾಷಣದಿಂದ ಪ್ರಾರಂಭಿಸಲಾಯಿತು. ಇದು ಈ ತಿಂಗಳ ಸುದ್ದಿ ಬುಲೆಟಿನ್. ಮುಂದಿನ ಸುದ್ದಿ ಬುಲೆಟಿನಲ್ಲಿ ಭೇಟಿಯಾಗೋಣ. ಅಲ್ಲಾ ಹಾಫೀಸ್.